ಯಾರಿಲ್ಲ. ಮೊದ್ಲು ಅವನು ಮಣ್ಣು ಮಾಡ್ಬೇಕಿತ್ತು ಅಂದ್ರ ನಾವ್ ಹಿಂದೂಗಳ ಪ್ರೂವ್ ಮಾಡ್ಬೋದಿತ್ತು. ಯಾವ ಬರ್ತಾನೀಗ, ಯಾವ ಎಲ್ಲಾರು ಬಂದ್ ನಿಂದಿರ್ತಾರೀಗ. ಅವ್ರ ಮನ್ಯಾಗಿನವ್ರು ಸಾಂತ್ವನ ಹೇಳಕ್ ಎಲ್ಲಾರು ಬಂದ್ ನಿಂದ್ರ ಅವ್ರ ಮಗಳನ್ನ ನಮ್ಮ ಅಕ್ಕನ್ ಕೊಡ್ತಾರೆ, ನಮ್ ತಂಗಿ ಕೊಡ್ತಾರೆ, ಅವ್ರ ಮಕ್ಳು ಕೊಡ್ತಾರೆ, ಸಾಧ್ಯ ಇಲ್ಲ ಅದು. ಅವರು ತಮ್ಮ ಹೆಣ್ಮಕ್ಳನ್ನ ಒಳಗ್ ಚಂದ ಮುಚ್ಚಿಡ್ತಾರೆ, ಎಲ್ಲ ಎಲ್ಲ ಮುಚ್ಚಿ ಅವ್ರಿಗೆ ನಮ್ಮ ಹೆಣ್ಮಕ್ಳ ಕಣ್ ಕಾಣ್ತಾರ. ಯಾರು ಏನು ಮಾಡಕ್ ಸಾಧ್ಯ ಇಲ್ರಿ. ಮುಗಿತ್ರಿ ಆಕಿನ್ ಮಣ್ಣು ಜೊತೆ ಅದು ಟಾಪಿಕ್ ಮುಚ್ಚಿ ಹಾಕ್ತಾರ. ತಮ್ಮ ಇಲೆಕ್ಷನ್ ಬಂತು, ತಮ್ದೇನೋ ಲಾಡ್ ಲಟ್ ಏನೇನೋ ಸುಡ್ಗಾಡ್ ಹೇಳ್ತಾರ. ಆಕಿಗಂತೂ ಜಸ್ಟಿಸ್ ಕೊಡೋದಿಲ್ರಿ ಇವ್ರು. ಇದಂತೂ ಗೊತ್ತೈತ್ ನಮ್ಗೆ. ಮಾತಾಡಿ ವೇಸ್ಟ್ರಿ. ಅಕ್ಕಿ ಅಕ್ಕಿ ನನ್ನ ಮಣ್ಣಾಗಿಟ್ ನಾವ್ ಏನಂತ ಮಾತಾಡ್ಬೇಕು? ಕರೆ ಅಂದ್ರ ಅಕ್ಕಿನ ಮಣ್ ಮಾಡೋಕಿನ್ ಮೊದ್ಲು ಅವನು ಮಣ್ ಮಾಡ್ಬೇಕಿತ್ತು ಅಂದ್ರ ನಾವ್ ಹಿಂದೂಗಳ ಪ್ರೂವ್ ಮಾಡ್ಬೋದಿತ್ತು. ಯಾವ ಬರ್ತಾನೀಗ, ಯಾವ ಎಲ್ಲಾರು ಬಂದ್ ನಿಂದಿರ್ತಾರೀಗ. ಅವ್ರ ಮನ್ಯಾಗಿನವ್ರು ಸಾಂತ್ವನ ಹೇಳಕ್ ಎಲ್ಲಾರು ಬಂದ್ ನಿಂದಿರ್ತಾರ. ಸಾಂತ್ವನ ತಗೊಂಡ್ ಎಲ್ಲಿ ಯಾರು ಇದ್ರಾಗ ಇಡುದೈತಿ? ಕೊಡ್ತಾರೆ ಅವ್ರ ಮಗಳನ್ನ, ನಮ್ಮ ಅಕ್ಕನ್ ಕೊಡ್ತಾರೆ, ನಮ್ ತಂಗಿ ಕೊಡ್ತಾರೆ, ಅವ್ರ ಮಕ್ಳು ಕೊಡ್ತಾರೆ, ಸಾಧ್ಯ ಇಲ್ಲ ಅದು. ಅವರು ತಮ್ಮ ಹೆಣ್ಮಕ್ಳನ್ನ ಒಳಗ್ ಚಂದ ಮುಚ್ಚಿಡ್ತಾರೆ, ಎಲ್ಲ ಎಲ್ಲ ಮುಚ್ಚಿ ಅವ್ರಿಗೆ ನಮ್ಮ ಹೆಣ್ಮಕ್ಳ ಕಣ್ ಕಾಣ್ತಾರ.
ಸ್ನೇಹಿತರೆ, ನಿಮ್ಮ AKSHARA MEDIA 1.75 ವರ್ಷಗಳಿಂದ ಯಾವುದನ್ನು ಸೃಷ್ಟಿ ಮಾಡದ, ಕಲ್ಪನೆಯಲ್ಲದ ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡ್ತಾ ಬರ್ತಾ ಇದೆ. ಈ ಭ್ರಷ್ಟಾಚಾರದ ವಿರುದ್ಧ ಏನು ಪತ್ರಕರ್ತರು ಇವತ್ತು ತಮ್ಮ ಕರ್ತವ್ಯವನ್ನ ಮರೆತು ರಾಜಕಾರಣಿಗಳ ತುತ್ತೂರಿಗಳಾಗಿದ್ದಾರೆ. ಸ್ವತಂತ್ರ ಭಾರತದಲ್ಲಿ ಅವರಿಗೆ ಕೊಟ್ಟಿರುವಂತಹ ಪತ್ರಿಕಾ ಸ್ವತಂತ್ರವನ್ನ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ, ಸ್ವಹಿತಕ್ಕೋಸ್ಕರ ಬಳಕೊಳ್ತಾ ಇದ್ದಾರೆ, ರಾಜಕಾರಣಿಗಳ ತುತ್ತೂರಿಗಳಾಗ್ತಾ ಇದ್ದಾರೆ. ನೀವು ಬದಲಾಗಿ, ನೀವು ಬದಲಾದ್ರೆ ಮಾತ್ರ ದೇಶ ಬದಲಾದಿತ್ತು, ಜನರ ಧ್ವನಿಯಾಗಿ ಅಂತೇಳಿ ನಿಮ್ಮ ಅಕ್ಷರ ಮೀಡಿಯಾದಲ್ಲಿ ಜಾಗೃತಿ ಮೂಡಿಸುವಂಥದ್ದು. ಹೆಣ್ಣು ಮಕ್ಕಳ ಮೇಲೆ ನಡೀತಾ ಇರುವಂತಹ ದೌರ್ಜನ್ಯಗಳು ಇವತ್ತು ಕರಾವಳಿಯ ಭಾಗ ದಕ್ಷಿಣ ಕನ್ನಡದಲ್ಲಿ ಧರ್ಮಸ್ಥಳ ಗ್ರಾಮದಲ್ಲಿ ನಿರಂತರವಾಗಿ ಹೆಣ್ಣು ಮಕ್ಕಳ ಮೇಲೆ ನಡೀತಾ ಇರುವಂತಹ ದೌರ್ಜನ್ಯ, ಸೌಜನ್ಯ ಪ್ರಕರಣ, ಪದ್ಮಲತಾ ಪ್ರಕರಣ, ವೇದವಲ್ಲಿ ಪ್ರಕರಣ, ಯಮುನಾ ಪ್ರಕರಣ, 3 ಹೆಣ್ಣು ಮಕ್ಕಳ ಅಪ್ರಾಪ್ತ ಬಾಲಕಿಯರ ಪ್ರಕರಣ ಇರ್ಬೋದು. ಹೋರಾಟಗಾರರಿಗೆ ಧ್ವನಿಯಾಗಿ ನಮ್ಮದು ಒಂದು ಪುಟ್ಟದಂತ ಅಳಿಲು ಸೇವೆ ಅಂತೇಳಿ ನಾವು ಜಾಗೃತಿ ಮೂಡಿಸುವಂತಹ ಕೆಲಸ ನಿಮ್ಮ ಅಕ್ಷರ ಮೀಡಿಯಾದ ಮೂಲಕ ಮಾಡ್ತಾ ಇದ್ವಿ. ಇವತ್ತು ಏನು ಹೆಣ್ಣು ಮಕ್ಕಳ ಮೇಲೆ ದಾರುಣವಾಗಿ ಹತ್ಯೆ ಆಗ್ತಾ ಇದೆ. ಹುಬ್ಬಳ್ಳಿಯಲ್ಲಿ ನೇಹ ಪ್ರಕರಣ ಇರ್ಬೋದು, ಕಾಲೇಜ್ ಕ್ಯಾಂಪಸ್ನಲ್ಲೇ ಚುಚ್ಚಿ ಚುಚ್ಚಿ ಕೊಂದಿರುವಂಥದ್ದನ್ನ ಇವತ್ತು ನಾವು ಒಂದು ಸ್ಟ್ಯಾಂಡ್ ಆಗಿ ನಿಂತ್ಕೊಳ್ಬೇಕಾಗುತ್ತೆ. ನಿಮ್ಮ AKSHARA MEDIA ಯಾವತ್ತೂ ಸಹ ರಾಜಿ ಆಗೋದಿಲ್ಲ. ಇಲ್ಲಿ ನಮಗೆ ವ್ಯೂಸು, TRP, revenue ಯಾವುದನ್ನು ನೋಡದೆ ನಮ್ಮ ಕರ್ತವ್ಯ, ನಮ್ಮ ಕೈಯಲ್ಲಿ ಆದಂಥದ್ದು, ನಮಗೆ ಗೊತ್ತಿರುವಂತಹ ವಿಚಾರಗಳನ್ನು ತಿಳಿಸುವಂಥದ್ದು ನಿಮ್ಮ AKSHARA MEDIA ಅವತ್ತಿಂದ ಮಾಡ್ತಾ ಇದೆ. ಅದನ್ನು ಬಹಳಷ್ಟು ಜನ ಗಮನಿಸಿದ್ದೀರಿ, ಪ್ರಶಂಸೆಯನ್ನು ವ್ಯಕ್ತಪಡಿಸಿದ್ದೀರಿ. ನೇಹ ಪ್ರಕರಣದಲ್ಲಿ ಕಿರುತೆರೆಯ ನಟಿ ಪ್ರಿಯಾ ಸವದಿಯವರು ಆಕ್ರೋಶದ ನುಡಿಗಳನ್ನ ಹೇಳಿದ್ರು. ಆಕ್ರೋಶದ ನುಡಿಗಳನ್ನ ಹೇಳಿದ್ರು. ಏನು ಅವರ ಆಕ್ರೋಶದ ನುಡಿಗಳನ್ನ ನೋಡಿದಾಗ ಎಲ್ಲರಿಗೂ ಸಹ ಮನಸ್ಸಿಗೆ ನೋವಾಗುತ್ತೆ, ಆಕ್ರೋಶ ಉಕ್ಕಿ ಬರುತ್ತೆ. ಅದೇ ಕೊಡಗಿನಲ್ಲಿ ಒಬ್ಬ ವಿದ್ಯಾರ್ಥಿಯ ರುಂಡವನ್ನ ಚೆಂಡಾಡಿ ರುಂಡವನ್ನ ತೆಗೆದುಕೊಂಡು ಹೋಗಂತ ವಿಚಾರದಲ್ಲಿ ಪ್ರಿಯಾ ಸವದಿಯವರು ಮಾತಾಡಲಿಲ್ಲ. 3000ಕ್ಕೂ ಹೆಚ್ಚು ಹೆಣ್ಣು ಮಕ್ಕಳ ಜೀವನವನ್ನ ಹಾಳು ಮಾಡಿ ವಿಡಿಯೋ ಮಾಡಿದಂತಹ ಸಂಸದ ಪ್ರಜ್ವಲ್ ರೇವಣ್ಣ, ವಿಕೃತ ಕಾಮಿ ಪ್ರಜ್ವಲ್ ರೇವಣ್ಣನ ವಿರುದ್ಧ ಪ್ರಿಯಾ ಸವದಿಯವರು ಮಾತಾಡಲಿಲ್ಲ. ಇವತ್ತು ಏನು ಅದೇ ಹುಬ್ಬಳ್ಳಿಯಲ್ಲಿ ಅಂಜಲಿಯ ಹತ್ಯೆ ಆಗುತ್ತೆ, ಅಂಜಲಿಯ ಕೊಲೆ ಆಗುತ್ತೆ, ಅದರ ಬಗ್ಗೆ ಪ್ರಿಯಾ ಸವದಿಯವರು ಮಾತಾಡಲಿಲ್ಲ. ಇದು ನಾವು ಯಾಕೆ ಈ ವಿಚಾರ ಹೇಳ್ತಾ ಇದೀವಿ ಅಂತಂದ್ರೆ, ನಾವು ಮನುಷ್ಯರಾಗಿ ಹುಟ್ಟದ ಮೇಲೆ ಅನ್ಯಾಯದ ವಿರುದ್ಧ ನಾವು ಮಾತಾಡ್ತೀವಿ ಅಂತಂದಾಗ ಆ ಸ್ಟ್ಯಾಂಡ್ ಒಂದೇ ಆಗಿರ್ಬೇಕು. ಅದು ಏನೇ ಆಗಿರಲಿ ಅದರ ಸ್ಟ್ಯಾಂಡ್ ಒಂದೇ ಆಗಿರ್ಬೇಕು. ಇದೇ ಪ್ರಿಯಾ ಸವದಿಯವರು ಮಾತನಾಡಬೇಕಾಗಿತ್ತು, ಕೊಡಗಿನ ವಿದ್ಯಾರ್ಥಿಗೆ ಕೊಲೆಯ ಬಗ್ಗೆ ಮಾತಾಡಬೇಕಾಗಿತ್ತು, ಪ್ರಜ್ವಲ್ ರೇವಣ್ಣ ವಿಕೃತ ಕಾಮಿಯ ವಿರುದ್ಧ ಮಾತಾಡಬೇಕಾಗಿತ್ತು, ಜನಾಂದೋಲನ ರೂಪಿಸಬೇಕಾಗಿತ್ತು, ಇವತ್ತು ಅಂಜಲಿಯ ಕೊಲೆ ಆಗಿದೆಯಲ್ಲ ಅದರ ಬಗ್ಗೆ ಮಾತನಾಡಬೇಕಾಗಿತ್ತು, ಮಾತನಾಡ್ತಾ ಇಲ್ಲ. ಇದು ನಮ್ಮ ದೇಶದ ದುರಂತವೂ ಸಹ ದೌರ್ಭಾಗ್ಯವೂ ಸಹ. ಯಾಕಂದ್ರೆ ಮಾತನಾಡಬೇಕಾದಂಥವರೇ ಮಾತಾಡ್ತಾ ಇಲ್ಲ. ಆ ಸಮಯಕ್ಕೆ ಏನ್ ಬೇಕೋ ಅದು ಮಾತಾಡಿ ಸುಮ್ಮನೆ ಆಗ್ತಾರೆ. ಅದನ್ನ ಗುರಿ ಮುಟ್ಟಿಸುವಂತ ಕೆಲಸ. ನಿಜಕ್ಕೂ ಮೀನಾಕ್ಷಿ ಬಾಳಿಯವರ ವಿಡಿಯೋವನ್ನ ನಾವು ನೋಡಿದಾಗ ನಮ್ಗೆ ಅನ್ಸಿದ್ದು, ಆ ಹೆಣ್ಣುಮಗಳು ಮೀನಾಕ್ಷಿ ಬಾಳಿಯವರು ಸೌಜನ್ಯ ಪ್ರಕರಣದಲ್ಲೂ ದನಿ ಎತ್ತಿದ್ರು, ಸೌಜನ್ಯ ಪ್ರಕರಣದಲ್ಲಿ ದನಿ ಎತ್ತಿದ್ರು. ಇವತ್ತು ಏನು ಹಾಸನದಲ್ಲಿ ಸಾವಿರಾರು ಹೆಣ್ಣು ಮಕ್ಕಳಿಗೆ ನಾವು ಧ್ವನಿಯಾಗಿರ್ತೀವಿ ಅಂತೇಳಿ ಹಾಸನ ಛಲವನ್ನ ಮಾಡ್ತಾ ಇದ್ದಾರೆ. ಇಂತಹ ಬಹಳಷ್ಟು ಜನ ಹೋರಾಟಗಾರರಿದ್ದಾರೆ. ಇಂತಹ ಬಹಳಷ್ಟು ಜನ ಹೋರಾಟಗಾರರಿಗೆ ನಾವು ಪ್ರೋತ್ಸಾಹ ಕೊಡಬೇಕು, ಅವ್ರ ಜೊತೆ ನಾವಿದ್ದೀವಿ ಅಂತ ಹೇಳಬೇಕು. ನೀವೇನು ಅಲ್ಲೇ ಹೋಗಿ ಮಾಡಬೇಕಾಗಿಲ್ಲ, ನೀವಿದ್ದಲ್ಲಿಯೇ ಅವ್ರಿಗೊಂದು ಪ್ರೋತ್ಸಾಹದ ನೋಡಿ ನಿಮ್ಮ ಜೊತೆಲಿ ಇರ್ತೀವಿ ಅಂತ ಹೇಳುವಂಥದ್ದು. ಇಂತಹ ಘಟನೆಗಳು ಯಾಕೆ ನಡೆಯುತ್ತೆ ಅಂತಂದ್ರೆ, ಈ ಮಾಧ್ಯಮಗಳು ವೈಭವೀಕರಿಸ್ತಾ ಹೋಗ್ತಾ ಇದಾವಲ್ಲ, ಈ ಮಾಧ್ಯಮಗಳು ದಾರಿ ತಪ್ಪುತ್ತಾ ಇದಾವಲ್ಲ, ದಾರಿ ತಪ್ಪಿರುವಂತಹ ಮಾಧ್ಯಮಗಳಿಗೆ ನಾವು ಮಾಡಿದ್ದೇ ಸರಿ ಅಂತೇಳಿ ಹೋಗ್ತಾ ಇದಾವಲ್ಲ, ಇವರಿಗೆ ಪಾಠ ಹೇಳುವಂಥವ್ರು ಯಾರೂ ಇಲ್ಲ. ನೆಲೆಯನ್ನ ಕಳ್ಕೊಳ್ತಾ ಇರುವಂತಹ ಪತ್ರಕರ್ತರಿಗೆ ಪಾಠ ಹೇಳ್ಕೊಳ್ಳೋರು ಯಾರೂ ಇಲ್ಲ. ಇವತ್ತು ಒಂದು ಹತ್ಯೆ ಆದಾಗ ಅದನ್ನ ಬ್ರೇಕಿಂಗ್ ನ್ಯೂಸ್ ಮಾಡ್ತಾರೆ, ಎಲ್ಲವನ್ನೂ ಮಾಡ್ತಾರೆ, ಎಲ್ಲವನ್ನೂ ಮಾಡಿ ಅವರ TRP ಮತ್ತು ವ್ಯೂಸ್ ಅನ್ನು ಹೆಚ್ಚಿಸ್ಕೊಳ್ತಾರೆ, ರೆವಿನ್ಯೂ ಹೆಚ್ಚಿಸ್ಕೊಳ್ತಾರೆ ಹೊರತು ಅವರಿಗೆ ಸಾಮಾಜಿಕ ಕಳಕಳಿಯ ಬದ್ಧತೆ ಅನ್ನೋದಿಲ್ಲ. ನಾವು ನಿಮ್ಮ ಅಕ್ಷರ ಮೀಡಿಯಾದಲ್ಲಿ ಎಲ್ಲಾ ವಿಡಿಯೋಗಳನ್ನ ನೀವು ನೋಡ್ತಾ ಬನ್ನಿ, ಎಲ್ಲ ಪ್ರತಿಯೊಂದು ವಿಡಿಯೋಗಳನ್ನ ನೀವು ನೋಡಿ. 800ಕ್ಕೂ ಹೆಚ್ಚು ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದೀನಿ. ನಿಜಕ್ಕೂ ಆ 800 ವಿಡಿಯೋಗಳಲ್ಲಿ ಇರುವಂಥದ್ದು ಭ್ರಷ್ಟಾಚಾರದ ವಿರುದ್ಧ ಇದೆ, ಹೆಣ್ಣು ಮಕ್ಕಳ ಮೇಲೆ ನಡೀತಾ ಇರುವಂತಹ ದೌರ್ಜನ್ಯ ಮಾಡ್ತಾ ಇರೋ ವಿರೋಧ ಇದೆ, ಇಲ್ಲಿ ಪತ್ರಕರ್ತರು ದಾರಿ ತಪ್ಪುತ್ತಾ ಇರೋದ್ರ ಬಗ್ಗೆ ಇದೆ. ಎಲ್ಲಾ ವಿಚಾರಗಳನ್ನ, ವಾಸ್ತವ ವಿಚಾರಗಳನ್ನ ವಿಶ್ಲೇಷಣೆ ಮಾಡಿ ತಿಳಿಸುವಂತ ಒಂದು ಪುಟ್ಟ ಪ್ರಯತ್ನ ನಿಮ್ಮ AKSHARA MEDIA ಮಾಡ್ತಾ ಇದೆ.
ನಿಜಕ್ಕೂ ಪ್ರಿಯಾ ಸವದಿಯವರ ಮಾತುಗಳನ್ನ ಆವತ್ತು ಕೇಳಿದಾಗ ಇಂತಹ ಆಕ್ರೋಶದ ನುಡಿಗಳು ವಿದ್ಯಾರ್ಥಿಗಳಲ್ಲಿ ಬರಬೇಕು, ಇಂಥ ಆಕ್ರೋಶದ ನುಡಿಗಳು ಯುವಕರಲ್ಲಿ ಬರಬೇಕು ಅಂತೇಳಿ ನಾನು ಬಯಸಿದ್ದು. ಆದರೆ ಈ ಮೂರು ಪ್ರಕರಣಗಳಲ್ಲಿ ಪ್ರಿಯಾ ಸವದಿಯವರ ಡಬಲ್ ಗೇಮ್ ಏನಿದೆಯಲ್ಲ, ಈ ದ್ವಂದ್ವ ಏನಿದೆಯಲ್ಲ, ತಮ್ಮ ಕುಟುಂಬದವರಿಗೆ ಆದಾಗ ಮಾತ್ರ ಧ್ವನಿ ಎತ್ತೋದು, ಬೇರೆ ಕುಟುಂಬದವರಿಗೆ ಆದಾಗ ನನಗೂ ಅದಕ್ಕೆ ಸಂಬಂಧ ಇಲ್ಲ ಅನ್ನೋ ರೀತಿಯಲ್ಲಿ ಮಾತಾಡ್ತಾರಲ್ಲ, ಇದು ತಪ್ಪಾಗುತ್ತೆ. ದಾರಿ ತಪ್ಪುತ್ತಿರುವಂತಹ ಸಮಾಜವನ್ನು ಎಚ್ಚರಿಸಬೇಕಾದಂಥವರು ಇವತ್ತು ಏನು ಡಾಕ್ಟರ್ ರಾಜ್ಕುಮಾರ್ ಅವರಾಗಿರ್ಬೋದು, ಕನ್ನಡ ಚಳುವಳಿ, ಕನ್ನಡಕ್ಕೆ ಅನ್ಯಾಯ ಆಗುತ್ತೆ ಅಂತ ಅಂದಾಗ ಗೋಕಾಕ್ ಚಳುವಳಿಯಲ್ಲಿ ಭಾಗವಹಿಸಿದಂಥವ್ರು ವಿಷ್ಣುವರ್ಧನ್ ಇರ್ಬೋದು, ಅಂಬರೀಷ್ ಇರ್ಬೋದು, ಅಂತಹ ಚಿತ್ರನಟರು ಬಂದಾಗ ಅದರ ದಾರಿ ಬೇರೆ ಆಗುತ್ತೆ. ಕಿರುತೆರೆಯ ನಟಿ ಪ್ರಿಯಾ ಸವದಿಯವರು ಆ ವಿಚಾರವನ್ನು ಎತ್ತಿ ಈ ಮೂರೂ ವಿಚಾರಗಳಲ್ಲಿ ಭಾಗವಹಿಸಿದ್ರೆ, ಧ್ವನಿ ಎತ್ತಿದ್ರೆ ಬಹುಶಃ ಅದಕ್ಕೊಂದು ಬೆಲೆ ಬರ್ತಿತ್ತು. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ಮಾತ್ರ ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾವನ್ನು ಇವತ್ತಿನವರೆಗೂ ನೋಡಿ ಪ್ರೋತ್ಸಾಹ ಮಾಡಿದ್ದೀರಿ. ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ವಿ. ಸಬ್ಸ್ಕ್ರೈಬ್ ಆಗ್ತಾ ಇದ್ರಿ. ನಿಮ್ಮ ಪ್ರೋತ್ಸಾಹ, ನಿಮ್ಮ ಏನು ಹಾರೈಕೆಗಳಿಂದಾಗಿ ನಿಮ್ಮ AKSHARA MEDIA ಯಾವತ್ತೂ ದಾರಿ ತಪ್ಪದೆ ನನಗೆ ಗೊತ್ತಿರುವಂತಹ ವಿಚಾರಗಳನ್ನು ತಿಳ್ಕೊಂಡು ವಿಶ್ಲೇಷಣೆ ಮಾಡುವಂತಹ ಕೆಲಸ ಮಾಡ್ತಾ ಇದೆ. ಮುಖ್ಯವಾಗಿ ಹೆಣ್ಣು ಮಕ್ಕಳಿಗೆ ಆಗುತ್ತಿರುವಂತಹ ಅನ್ಯಾಯ, ಹೆಣ್ಣು ಮಕ್ಕಳನ್ನ ಬಳಸ್ಕೊಳ್ತಾ ಇರುವಂತಹದಕ್ಕೆ ವಿರುದ್ಧ, ಇಲ್ಲಿ ಏನು ಹೆಣ್ಣು ಮಕ್ಕಳು ತಮ್ಮ ಕಾಮತೃಷೆಗೆ ಬಳಕೆ ಆಗ್ತಾ ಇರುವಂಥವರ ವಿರುದ್ಧ ನಿಮ್ಮ AKSHARA MEDIA ಇರುತ್ತೆ. ಭ್ರಷ್ಟಾಚಾರ ಮಾಡ್ತಾ ಇರೋವರ ವಿರುದ್ಧ ನಿಮ್ಮ AKSHARA MEDIA ಇರುತ್ತೆ. ಏನು ಇವತ್ತು ಪತ್ರಕರ್ತರು ದಾರಿ ತಪ್ಪುತ್ತಾ ಇದ್ದಾರೆ, ಅವರನ್ನ ಸರಿ ದಾರಿಗೆ ತರಬೇಕು. ಒಂದು ಸಣ್ಣದಾದಂಥ, ಒಂದು ಪುಟ್ಟದಾದಂಥ, ಒಂದು ಸಣ್ಣದಾದಂತಹ ಪ್ರಯತ್ನ ನಿಮ್ಮ AKSHARA MEDIA ಮಾಡ್ತಾ ಇದೆ. ಸ್ನೇಹಿತರೆ, ನಿಮ್ಮ AKSHARA MEDIA ನಿಮ್ಮ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಹೇಳಿ.